ನಮಸ್ಕಾರ ವೀಕ್ಷಕರೇ. ಶ್ರೀರಾಮನಿಗೆ ತಾನು ಹುಟ್ಟಿದ ಊರಿನಲ್ಲೇ ಜಾಗವಿಲ್ಲದೆ ಹೋಗಿದೆ. ತನ್ನ ಇಡೀ ಜೀವನದಲ್ಲಿ ಆ ಶ್ರೀರಾಮಚಂದ್ರ ವನವಾಸ ಮಾಡಿ ಅದೆಷ್ಟು ಕಷ್ಟ ಅನುಭವಿಸಿದನೋ ಏನೋ, ಅಷ್ಟೇ ಕಷ್ಟವನ್ನ 500 ವರ್ಷಗಳಿಂದ ಈ ಅಯೋಧ್ಯೆ ರಾಮಮಂದಿರ ಕೂಡ ಅನುಭವಿಸಿದೆ. ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣ ಇದೇ ಮೊದಲಲ್ಲ, ಈ ಹಿಂದೆ ಕೂಡ ರಾಮಮಂದಿರ ಕಟ್ಟಿ ಕೆಡವಲಾಗಿದೆ ಎಂದು ಇತಿಹಾಸ ಹೇಳುತ್ತೆ. ರಾಮನ ಜನ್ಮಭೂಮಿಯಾದ ಈ ಅಯೋಧ್ಯೆಯಲ್ಲಿನ 2.77 ಎಕರೆ ಜಾಗಕ್ಕಾಗಿ ಅದೆಷ್ಟೋ ಗಲಾಟೆಗಳು ನಡೆದು ಹೋಗಿದೆ. ಕೋಟ್ಯಾಂತರ ಹಿಂದೂಗಳ ಹಲವು ವರ್ಷಗಳ ಹೋರಾಟದ ನಂತರ ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣಕ್ಕಾಗಿ ಆ 2.77 ಎಕರೆ ಜಾಗವನ್ನು ಅಯೋಧ್ಯೆಯ ರಾಮಾಲಯ ಟ್ರಸ್ಟ್ಗೆ ಕೊಡಬೇಕು ಎಂದು ಸುಪ್ರೀಂ ಕೋರ್ಟ್ ತೀರ್ಪು ಕೊಡುತ್ತೆ. ಇಂದಿನ ನನ್ನ ವಿಡಿಯೋದಲ್ಲಿ ಅಯೋಧ್ಯೆ ರಾಮ ಮಂದಿರಕ್ಕೆ ಸಂಬಂಧಿಸಿ ಮಾಹಿತಿ ತಿಳಿಸ್ತೀನಿ. ಅಯೋಧ್ಯೆಗೆ ಆ ಹೆಸರು ಹೇಗೆ ಬಂತು, ಅಯೋಧ್ಯೆಯ ಚರಿತ್ರೆ ಏನು, ಅಯೋಧ್ಯೆಯಲ್ಲಿ ರಾಮ ಮಂದಿರಕ್ಕೆ ಸಂಬಂಧಿಸಿ ನಡೆದ ಗಲಾಟೆಗಳು ಹೇಗೆ ಶುರುವಾಯಿತು, ಅಯೋಧ್ಯೆಯಲ್ಲಿ ದೇವಾಲಯಗಳನ್ನು ಮಸೀದಿಗಳನ್ನು ಯಾಕೆ ಹೊಡೆದು ಹಾಕಿದ್ರು, ಈ ಜಾಗದಲ್ಲಿ ಹಿಂದೂ ಮುಸ್ಲಿಂ ನಡುವೆ ಅನೇಕ ವರ್ಷಗಳಿಂದ ಯಾಕೆ ಗಲಾಟೆಗಳು ನಡೆಯುತ್ತಿದೆ, ಕೊನೆಗೆ ಅಯೋಧ್ಯೆ ಹಿಂದೂಗಳಿಗೆ ಹೇಗೆ ಸಿಕ್ತು, ಅಯೋಧ್ಯೆಯಲ್ಲಿ ಉದ್ಘಾಟನೆಗೆ ಸಿದ್ಧವಾಗಿರುವ ರಾಮ ಮಂದಿರದ ವಿಶೇಷತೆ ಏನು ಅನ್ನೋ ವಿಚಾರಗಳನ್ನು ಈ ವಿಡಿಯೋ ಮೂಲಕ ನೋಡೋಣ. ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೂ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಮೊದಲಿಗೆ ಅಯೋಧ್ಯೆಗೆ ಆ ಹೆಸರು ಹೇಗೆ ಬಂತು ಅಂತ ನೋಡಿದ್ರೆ, ಪುರಾಣಗಳ ಪ್ರಕಾರ ಮಹಾರಾಜನಾದ ಆಯುಧ್ನನ್ನ ಶ್ರೀರಾಮನ ಪೂರ್ವಜರು ಎಂದು ಹೇಳಲಾಗುತ್ತಿತ್ತು. ಮಹಾರಾಜನಾದ ಆಯುಧ್ ಈ ನಗರದಲ್ಲಿ ಹುಟ್ಟಿದ ಎಂಬ ಕಾರಣಕ್ಕೆ ಈ ನಗರಕ್ಕೆ ಅಯೋಧ್ಯೆ ಎಂಬ ಹೆಸರು ಬಂತು. ಅಯೋಧ್ಯೆ ಅಂದರೆ ಗೆಲ್ಲಕ್ಕೆ ಆಗದೇ ಇರುವಂಥದ್ದು ಎಂದರ್ಥ. ಅಯೋಧ್ಯೆ ಚರಿತ್ರೆ ಬಗ್ಗೆ ನೋಡುವುದಾದರೆ, ಅಯೋಧ್ಯೆ ಭಾರತದ ಅತಿ ಪುರಾತನ ನಗರಗಳಲ್ಲಿ ಒಂದು. ಇದು ಉತ್ತರ ಪ್ರದೇಶದಲ್ಲಿ ಇದೆ. ಇದನ್ನ ಸಾಕೇತ್ಪುರಿ ಅಂತ ಕೂಡ ಕರೆಯುತ್ತಾರೆ. ಈ ಅಯೋಧ್ಯೆ ಒಂದು ಕಾಲದಲ್ಲಿ ಕೋಸಲ ರಾಜ್ಯಕ್ಕೆ ರಾಜಧಾನಿಯಾಗಿತ್ತು. ಇನ್ನು ಶ್ರೀರಾಮನ ಕಾಲಕ್ಕೆ ಬಂದರೆ ಅಯೋಧ್ಯೆಯನ್ನ ದಶರಥ ಮಹಾರಾಜ ಪಾಲಿಸುತ್ತಿದ್ದರು. ಅವರ ಪಾಲನೆಯಲ್ಲಿ ರಾಜ್ಯದ ಜನತೆ ಸುಭಿಕ್ಷತೆಯಿಂದ ಇದ್ದರು. ಒಂದು ಮಾತಲ್ಲಿ ಹೇಳಬೇಕು ಅಂದರೆ ಅಯೋಧ್ಯೆ ಇಂದ್ರಲೋಕದಂತೆ ಇತ್ತು. ಪ್ರತಿಯೊಬ್ಬರ ಮನೆಯಲ್ಲಿ ಹಸುಗಳು ಇರುತ್ತಿದ್ದವು. ಅವರಿಗೆ ಯಾವುದೇ ಕ್ರೂರತೆ ಇರಲಿಲ್ಲ. ದಶರಥ ಮಹಾರಾಜರ ಆಳ್ವಿಕೆಯಲ್ಲಿ ಅಯೋಧ್ಯೆ ಧರ್ಮದಿಂದ ಕೂಡಿತ್ತು. ಇನ್ನು ಅಯೋಧ್ಯೆಯಲ್ಲಿ ರಾಮಾಲಯ ನಿರ್ಮಾಣಕ್ಕೆ ಆದ ಗಲಾಟೆಗಳು ಏನು ಎಂದು ನೋಡಿದ್ರೆ, ಅಯೋಧ್ಯೆಯ ರಾಮಮಂದಿರದ ಹಿಂದೆ ಎಷ್ಟೋ ಚರಿತ್ರೆ ಹುದುಗಿದೆ. ಅಯೋಧ್ಯೆ ವಿವಾದ ಇಂದು ನಿನ್ನೆಯದಲ್ಲ, ಶತಮಾನಗಳ ಹಿಂದಿನದ್ದು. 500 ವರ್ಷಗಳಿಂದ ಈ ವಿವಾದ ನಡೆಯುತ್ತಲೇ ಇದೆ. ಅಯೋಧ್ಯೆಯಲ್ಲಿರುವ 2.77 ಎಕರೆ ಜಾಗಕ್ಕೆ ಹಿಂದೂ ಮತ್ತು ಮುಸ್ಲಿಂ ನಡುವೆ ಧರ್ಮ ಗಲಭೆಗಳು ನಡೆಯುತ್ತಲೇ ಇದೆ. ರಾಮ ಜನ್ಮಸ್ಥಳ ಎಂದು ಹಿಂದೂಗಳು, ಬಾಬ್ರಿ ಮಸೀದಿ ನಿರ್ಮಾಣ ಮಾಡಿದ ಜಾಗ ಎಂದು ಮುಸ್ಲಿಮರು, ಈ ರೀತಿ ಎರಡೂ ಧರ್ಮದವರಿಗೂ ಈ ಜಾಗದ ಮೇಲಿನ ನಂಟಿನಿಂದ ಎರಡೂ ಧರ್ಮಗಳ ನಡುವೆ ವಿವಾದ ನಡೆಯುತ್ತಲೇ ಇದೆ. ಅಸಲಿಗೆ ಈ ವಿವಾದ ಯಾಕೆ ಬಂತು, ಈ ಗಲಾಟೆಗೆ ಕಾರಣ ಏನು ಎಂದು ಹಿಂದಕ್ಕೆ ಹೋಗಿ ನೋಡಿದರೆ, 1528ರಲ್ಲಿ ಈ 2.77 ಎಕರೆ ಜಾಗದಲ್ಲಿ ಇದ್ದ ಶ್ರೀರಾಮನ ಮಂದಿರ ಕೆಡವಿ ಅಲ್ಲಿ ಮಸೀದಿ ಕಟ್ಟಿದ್ದರು. ಅಲ್ಲಿಂದ ಶುರು ಆಯಿತು ಈ ಜಗಳ.
1528ರಲ್ಲಿ ಮೊಘಲ್ ರಾಜನಾದ ಬಾಬರ್ ಈ ಜಾಗದಲ್ಲಿ ಮಸೀದಿ ಕಟ್ಟಲು ಆರ್ಡರ್ ಮಾಡ್ತಾನೆ. ಆ ಆರ್ಡರ್ನಿಂದಾಗಿ ಮುಸ್ಲಿಮರು Ram Mandir ಕೆಡವಿ ಆ ಜಾಗದಲ್ಲಿ ಮಸೀದಿ ಕಟ್ಟುತ್ತಾರೆ. ಇದರಿಂದನೇ ಆ ಮಸೀದಿಯನ್ನ ಬಾಬ್ರಿ ಮಸೀದಿ ಎಂದು ಕರೆಯಲಾಗಿತ್ತು. ಆದರೆ ರಾಮನ ಮಂದಿರ ಕೆಡವಿ ಮಸೀದಿ ಕಟ್ಟಲಾಗಿದೆ ಎಂದು ಎಲ್ಲಿಯೂ ಉಲ್ಲೇಖ ಮಾಡಿಲ್ಲ. ಆದರೆ ಆ ಕಾಲದಲ್ಲಿ ಮೊಘಲ್ ರಾಜರು ಹಿಂದೂಗಳ ಎಷ್ಟೋ ದೇವಾಲಯಗಳನ್ನ ಕೆಡವಿ ಮಸೀದಿಗಳನ್ನ ಕಟ್ಟಿದ್ದಾರೆ ಎಂದು ಇತಿಹಾಸ ಹೇಳುತ್ತೆ. ಈ ಮಸೀದಿ ಕೂಡ ಅದೇ ರೀತಿ ಕಟ್ಟಲಾಗಿದೆ ಎಂದು 1528ರಿಂದ ಅಕ್ಕಪಕ್ಕದಲ್ಲಿ ವಾಸಿಸುತ್ತಿದ್ದ ಅಲ್ಲಿನ ಸ್ಥಳೀಯರು ಹೇಳುತ್ತಾರೆ. 1555ರಲ್ಲಿ ನವಾಬ್ ಪಾಲನೆಯಲ್ಲಿ ಸಾವಿರಾರು ಮುಸ್ಲಿಮರು ಈ ಬಾಬ್ರಿ ಮಸೀದಿ ಬಳಿ ಸೇರಿ ಅಲ್ಲಿಯೇ ಹತ್ತಿರದಲ್ಲಿ ಇದ್ದ ಹನುಮಂತನ ದೇವಾಲಯವನ್ನ ಸ್ವಾಧೀನ ಮಾಡಿಕೊಳ್ಳಲು ಹೊರಟಿದ್ದರು ಎಂದು ಬ್ರಿಟಿಷ್ ಚರಿತ್ರೆ ಹೇಳುತ್ತೆ. ಇನ್ನು 1883ರಲ್ಲಿ ಮೊದಲ ಬಾರಿಗೆ ಮಹಂತ್ ರಘುಬೀರ್ ದಾಸ್ ಎಂಬುವವರು ಆ ಜಾಗದಲ್ಲಿ ದೇವಾಲಯ ನಿರ್ಮಾಣ ಮಾಡಲು ಪ್ರಾರಂಭಿಸುತ್ತಾರೆ. ಆದರೆ ಮುಸ್ಲಿಂ ಪಕ್ಷಗಳು ಫೈಜಾಬಾದ್ ನ್ಯಾಯಾಲಯದಲ್ಲಿ ಕೇಸ್ ದಾಖಲು ಮಾಡುತ್ತಾರೆ. ಅಲ್ಲಿಗೆ ನಿರ್ಮಾಣ ಕಾರ್ಯ ನಿಂತು ಹೋಗುತ್ತೆ. ಇದು ಅಯೋಧ್ಯೆ ರಾಮ ಮಂದಿರದ ವಿರುದ್ಧ ಹಾಕಲಾದ ಮೊದಲ ಪಿಟಿಷನ್. ಕಾಲಾನಂತರ ಅಯೋಧ್ಯೆಯಲ್ಲಿ ಹಿಂದೂ ಮತ್ತು ಮುಸ್ಲಿಮರ ನಡುವೆ ಗಲಾಟೆ ನಡೆಯುತ್ತಲೇ ಬರುತ್ತೆ. ಹಿಂದೂಗಳು ಬಾಬ್ರಿ ಮಸೀದಿ ಮೇಲೆ ದಾಳಿ ಮಾಡ್ತಾರೆ. ಅಲ್ಲಿಂದ ಅಯೋಧ್ಯೆಯ ಆ 2.77 ಎಕರೆ ಜಾಗವನ್ನ ಹಿಂದೂಗಳಿಗೆ ಕೊಡಬೇಕು, ಅಲ್ಲಿ Ram Mandir ಕಟ್ಟಿಕೊಳ್ಳುತ್ತೇವೆ ಎಂದು ಕೋರ್ಟ್ ಮೊರೆ ಹೋಗಿ ವಾದ ಮಾಡಲು ಶುರು ಮಾಡುತ್ತಾರೆ. ಆದರೆ ಆಗ ಇದ್ದ ಸರ್ಕಾರ ಅದಕ್ಕೆ ಒಪ್ಪಿಕೊಳ್ಳಲಿಲ್ಲ. ಈ ಜಾಗಕ್ಕೆ ಮತ್ತೆ ಮತ್ತೆ ವಿವಾದ ಸೃಷ್ಟಿಯಾಗುತ್ತೆ ಎಂದು ತಿಳಿದು ಆ ಜಾಗವನ್ನ ಎರಡು ಭಾಗಗಳಾಗಿ ಮಾಡಿ ಫೆನ್ಸಿಂಗ್ ಹಾಕಿ ಒಳಗಿನ ಭಾಗ ಮಸೀದಿಗೆ, ಹೊರಗಿನ ಜಾಗ ರಾಮ ಮಂದಿರಕ್ಕೆ ಎಂದು ಬೇರ್ಪಡಿಸುತ್ತಾರೆ. ಈ ರೀತಿ ಮುಸ್ಲಿಮರು ಮಸೀದಿ ಕಟ್ಟಿಕೊಳ್ಳುತ್ತಾರೆ. ಹೊರಗಿನ ಜಾಗದಲ್ಲಿ ಹಿಂದೂಗಳು ಚಿಕ್ಕದಾಗಿ Ram Mandir ಕಟ್ಟಿಕೊಂಡು ಪೂಜೆ ಮಾಡಕ್ಕೆ ಶುರು ಮಾಡ್ತಾರೆ. 1949 ಡಿಸೆಂಬರ್ 22, 23ರ ರಾತ್ರಿ ಕೆಲವು ಹಿಂದೂಗಳ ದೊಡ್ಡ ಗುಂಪು ಮಸೀದಿ ಆವರಣಕ್ಕೆ ನುಗ್ಗಿ ಮಸೀದಿ ಗುಮ್ಮಟದ ಕೆಳಗೆ ರಾಮ, ಲಕ್ಷ್ಮಣ, ಸೀತೆಯ ವಿಗ್ರಹವನ್ನು ಇಟ್ಟು ಅದು ಅಲ್ಲಿಯೇ ಉದ್ಭವಿಸಿದ ರೀತಿ ಹೇಳಲಾಗುತ್ತೆ. ಆದರೆ ಅಧಿಕಾರಿಗಳ ಪರಿಶೀಲನೆಯಲ್ಲಿ ಅದು ಸುಳ್ಳು ಎಂದು ಸಾಬೀತು ಆಗುತ್ತೆ. ಈ ವಿಷಯ ತಿಳಿದ ಪೊಲೀಸರು ಹಿಂದೂ ಮುಸ್ಲಿಂ ಗಲಾಟೆ ಆಗುತ್ತೆ ಎಂದು ಆ ಜಾಗವನ್ನ ಸೀಸ್ ಮಾಡ್ತಾರೆ. ಆಗಿನಿಂದ ಅಲ್ಲಿ ಪ್ರಾರ್ಥನೆಗಳು ನಿಂತು ಹೋಗುತ್ತೆ. ಸೀತಾರಾಮರ ವಿಗ್ರಹಗಳು ಕೂಡ ಆ ಮಸೀದಿಯಲ್ಲೇ ಉಳಿದು ಹೋಗುತ್ತೆ. ಅಯೋಧ್ಯೆ ವಿಚಾರಕ್ಕೆ ಸಂಬಂಧಿಸಿ 1959ರಿಂದ ಮೂರು ವರ್ಗದವರು ಕೋರ್ಟ್ನಲ್ಲಿ ಕೇಸ್ ಹಾಕ್ತಾರೆ. ಅದರಲ್ಲಿ ಒಬ್ಬರು ವಿಶ್ವ ಹಿಂದೂ ಪರಿಷತ್ನವರು. ಇವರ ವಾದ, ಶ್ರೀರಾಮ ಅಯೋಧ್ಯೆಯಲ್ಲಿ ಹುಟ್ಟಿದ್ದಾನೆ, ರಾಮನ ಜನ್ಮಭೂಮಿ ಅಯೋಧ್ಯೆ ಆಗಿರುವುದರಿಂದ ಬಾಬ್ರಿ ಮಸೀದಿ ಅಕ್ರಮವಾಗಿ ಕಟ್ಟಲಾಗಿದೆ. ಬಾಬ್ರಿ ಮಸೀದಿಗೂ ಮುಂಚೆ ಇದರ ಕೆಳಗೆ ರಾಮನ ಮಂದಿರ ಇತ್ತು. ಹಾಗಾಗಿ ಈ ಜಾಗ ನಮಗೆ ಸ್ವಂತ, ಇದನ್ನ ನಮಗೆ ಕೊಟ್ಟರೆ ನಾವು Ram Mandir ಕಟ್ಟಿಕೊಳ್ಳುತ್ತೇವೆ ಎಂದು ಕೋರ್ಟ್ನಲ್ಲಿ ಅಪೀಲ್ ಹಾಕ್ತಾರೆ. ಎರಡನೇ ವರ್ಗ ಸುನ್ನಿ ಸೆಂಟ್ರಲ್ ವಕ್ಫ್ ಬೋರ್ಡ್. ಇವರ ವಾದ ಏನು ಅಂದ್ರೆ, ನಮ್ಮ ಮಸೀದಿ ಹಲವು ವರ್ಷಗಳಿಂದ ಇದೆ, ತುಂಬಾ ವರ್ಷಗಳಿಂದಾನೇ ನಾವು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಆದ್ದರಿಂದ ಈ ಜಾಗ ನಮಗೆ ಸ್ವಂತ ಎಂದು ಕೋರ್ಟ್ನಲ್ಲಿ ಅಪೀಲ್ ಹಾಕ್ತಾರೆ. ಇನ್ನು ಮೂರನೇ ವರ್ಗ ನಿರ್ಮೋಹಿ ಆಕಾರ. ಇವರ ವಾದ ನೋಡಿದ್ರೆ ಇವರಲ್ಲಿ ತುಂಬಾ ಜನ ಪೂಜಾರಿಗಳು ಇದ್ದಾರೆ.
ನಾವು ತುಂಬಾ ವರ್ಷಗಳಿಂದ ಶ್ರೀರಾಮನಿಗೆ ಪೂಜೆ ಮಾಡ್ತಾ ಇದ್ದೇವೆ, ಅದರಿಂದಲೇ ನಾವು ಜೀವಿಸುತ್ತಿದ್ದೇವೆ. ಈ ಜಾಗದಲ್ಲಿ ರಾಮನ ಮಂದಿರ ಕಟ್ಟಬೇಕು, ಅದರ ಮ್ಯಾನೇಜ್ಮೆಂಟ್ ನಮಗೆ ಕೊಡಬೇಕು, ಈ ಜಾಗದಲ್ಲಿ ಬರುವ ಯಾವುದೇ ಆದಾಯ ನಮಗೆ ಸಲ್ಲಬೇಕು ಎಂದು ಕೋರ್ಟ್ನಲ್ಲಿ ಅಪೀಲ್ ಹಾಕ್ತಾರೆ. ಈ ರೀತಿ ಈ ಮೂರು ವರ್ಗದವರ ಕೇಸ್ 1959ರಿಂದ ಕೋರ್ಟ್ನಲ್ಲಿ ನಡೆಯುತ್ತಲೇ ಇದೆ. 1986ರಲ್ಲಿ ವಿಶ್ವ ಹಿಂದೂ ಪರಿಷತ್ನವರು ಮತ್ತೊಂದು ಕೇಸ್ ಹಾಕ್ತಾರೆ. ಅದೇನೆಂದ್ರೆ, ಲಾಕ್ ಆದ ಈ ಜಾಗದ ಒಳಕ್ಕೆ ಹೋಗಿ ಪ್ರಾರ್ಥನೆ ಮಾಡಲು ಹಿಂದೂಗಳಿಗೆ ಅನುಮತಿ ಕೊಡಬೇಕು ಎಂದು ಕೇಸ್ ಹಾಕ್ತಾರೆ. ಅದಕ್ಕೆ ಕೋರ್ಟ್ ಕೂಡ ಒಪ್ಪಿಕೊಳ್ಳುತ್ತೆ. ಅನೇಕ ವರ್ಷಗಳ ನಂತರ ಮತ್ತೆ ಹಿಂದೂಗಳು ಶ್ರೀರಾಮನಿಗೆ ಪೂಜೆ ಮಾಡಲು ಶುರು ಮಾಡ್ತಾರೆ. ವಿಶ್ವ ಹಿಂದೂ ಪರಿಷತ್ನವರು ಆ 2.77 ವಿಸ್ತಾರದ ಜಾಗದಲ್ಲಿ ರಾಮನ ದೇವಾಲಯ ನಿರ್ಮಾಣ ಮಾಡಬೇಕು ಎಂದು ಹೋರಾಟಗಳು ಮಾಡುತ್ತಾರೆ. ಅವರಿಗೆ ಬೆಂಬಲವಾಗಿ ಬಿಜೆಪಿ ನಿಂತುಕೊಳ್ಳುತ್ತೆ. ಈ ರೀತಿ ಈ ವಿವಾದಕ್ಕೆ ರಾಜಕೀಯ ಬೆಂಬಲ ಸಿಗುತ್ತೆ. ಇದಕ್ಕೆ ಬೆಂಬಲ ಕೊಟ್ಟಂತ LK Advani ಅವರನ್ನ ಅರೆಸ್ಟ್ ಮಾಡಬೇಕು ಎಂದು ಆಗಿನ ಕೇಂದ್ರ ಸರ್ಕಾರ ನಿರ್ಧಾರ ಮಾಡುತ್ತೆ. ಇದಷ್ಟೇ ಅಲ್ಲದೆ ಅಯೋಧ್ಯೆಗೆ ಹೋಗುವ ಹಿಂದೂ ಕಾರ್ಯಕರ್ತರನ್ನ ಬಂಧಿಸಬೇಕು ಎಂದು ಉತ್ತರ ಪ್ರದೇಶದ ಆಗಿನ ಮುಖ್ಯಮಂತ್ರಿ ಮುಲಾಯಂ ಸಿಂಗ್ ಯಾದವ್ ಆರ್ಡರ್ ನೀಡ್ತಾರೆ. 1 ಲಕ್ಷಕ್ಕೂ ಅಧಿಕ ಜನರನ್ನ ಆಗ ಪೊಲೀಸರು ಅರೆಸ್ಟ್ ಮಾಡ್ತಾರೆ. 1992 ಡಿಸೆಂಬರ್ 6ರಂದು ಮಸೀದಿ ಜಾಗದಲ್ಲಿ Ram Mandir ನಿರ್ಮಾಣ ಮಾಡಬೇಕು ಎಂದು ವಿಶ್ವ ಹಿಂದೂ ಪರಿಷತ್ ಮತ್ತು ಬಿಜೆಪಿ ಪಕ್ಷದ ಕಾರ್ಯಕರ್ತರ ಜೊತೆಯಲ್ಲಿ ಮಸೀದಿ ಬಳಿ ರ್ಯಾಲಿ ಮಾಡ್ತಾರೆ. ಈ ರ್ಯಾಲಿಯಲ್ಲಿ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ, ಉಮಾಭಾರತಿ, ಇನ್ನೂ ಕೆಲವು ಬಿಜೆಪಿ ನಾಯಕರು ಮಾತನಾಡುತ್ತಾರೆ. ಇದೆಲ್ಲ ನಡೆಯಬೇಕಾದರೆ ಅಲ್ಲಿ ಸೇರಿದ್ದ ಹಿಂದೂಗಳು ಪೊಲೀಸರು ಇದ್ದರೂ ಕೂಡ ಅವರನ್ನ ಲೆಕ್ಕಿಸದೆ ಮಸೀದಿಗೆ ನುಗ್ಗಿ ಮಸೀದಿ ಧ್ವಂಸ ಮಾಡುತ್ತಾರೆ. ಪೊಲೀಸರು ಮತ್ತು ಹಿಂದೂಗಳ ನಡುವೆ 3 ದಿನ ಯುದ್ಧವೇ ನಡೆಯುತ್ತೆ. ಅದರಲ್ಲಿ 20 ಜನ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಸಾವನ್ನಪ್ಪುತ್ತಾರೆ. ಇಲ್ಲಿ ಶುರುವಾದ ವಿವಾದ ದೇಶದಲ್ಲೆಲ್ಲ ವ್ಯಾಪಿಸಿ ಹಿಂದೂ ಮುಸ್ಲಿಂ ನಡುವೆ ದೊಡ್ಡ ಗಲಾಟೆಗಳಿಗೆ ಕಾರಣವಾಗುತ್ತೆ. 2002ರಲ್ಲಿ ರೈಲಿನಲ್ಲಿ ಬರುತ್ತಿದ್ದ ಕರಸೇವಕರ ಮೇಲೆ ಮುಸ್ಲಿಮರು ದಾಳಿ ನಡೆಸಿ ಬೋಗಿಗಳಿಗೆ ಬೆಂಕಿ ಹಚ್ಚಿದರಿಂದ ಅಯೋಧ್ಯೆ Ram Mandir ವಿವಾದ ಬೇರೆಯೇ ತಿರುವು ಪಡೆದುಕೊಂಡಿತು. ಈ ಘಟನೆಯಲ್ಲಿ 58 ಜನ ಹಿಂದೂಗಳು ಪ್ರಾಣ ಕಳೆದುಕೊಂಡರು. ಬಾಬ್ರಿ ಮಸೀದಿ ನಿರ್ಮಾಣಕ್ಕೂ ಮುಂಚೆ ಅಲ್ಲಿ Ram Mandir ಇತ್ತು ಎಂದು ಕೋರ್ಟ್ನಲ್ಲಿ ವಾದ ಮಾಡಿದ ಹಿನ್ನೆಲೆ ಕೋರ್ಟ್ ಆದೇಶದ ಮೇರೆಗೆ 2.77 ಎಕರೆ ಜಾಗದಲ್ಲಿ ಆರ್ಕಿಯಾಲಜಿಸ್ಟ್ ಸರ್ವೆ ಪ್ರಾರಂಭಿಸಿದರು. ಅವರ ಪರಿಶೀಲನೆಯಲ್ಲಿ ಮಸೀದಿ ಕೆಳಗೆ Ram ಮಂದಿರದ ಕುರುಹುಗಳು ಕಾಣಿಸುತ್ತೆ. ಇದಾದ ಬಳಿಕ 2010ರಲ್ಲಿ ಅಲಹಾಬಾದ್ ಹೈಕೋರ್ಟ್ ಈ ಜಾಗವನ್ನ 3 ವರ್ಗಕ್ಕೆ ಸಮಾನವಾಗಿ ಹಂಚಬೇಕು ಎಂದು ಹೇಳುತ್ತೆ. ಒಂದು ಭಾಗ ಮಂದಿರ, ಇನ್ನೊಂದು ಭಾಗ ಮಸೀದಿ, ಮೂರನೇ ಭಾಗ ನಿರ್ಮೋಹಿ ಆಕಾರಕ್ಕೆ. ಆದರೆ ಈ ಜಡ್ಜ್ಮೆಂಟ್ ಈ ಮೂರು ವರ್ಗಕ್ಕೂ ಹಿಡಿಸಲಿಲ್ಲ. ಹಾಗಾಗಿಯೇ ಈ ಕೇಸ್ ಸುಪ್ರೀಂ ಕೋರ್ಟ್ನಲ್ಲಿ ದಾಖಲಿಸಿದರು. 2019 ನವೆಂಬರ್ 9ರಂದು ಸುಪ್ರೀಂ ಕೋರ್ಟ್ ಆರ್ಕಿಯಾಲಜಿಸ್ಟ್ ಸರ್ವೆ ಪ್ರಕಾರ ಬಾಬ್ರಿ ಮಸೀದಿಯನ್ನು ಹಿಂದೂ ದೇವಾಲಯದ ಮೇಲೆ ಕಟ್ಟಲಾಗಿದೆ ಹಾಗೂ ಆ ಜಾಗ ಶ್ರೀರಾಮನ ಹೆಸರಿನಲ್ಲಿದೆ. ಈ 2.77 ಎಕರೆ ಜಾಗದಲ್ಲಿ ಶ್ರೀರಾಮನ ಮಂದಿರ ಕಟ್ಟಿಕೊಳ್ಳಬಹುದು ಹಾಗೂ ಮುಸ್ಲಿಮರ ಮಸೀದಿಯನ್ನು ಹಿಂದೂಗಳು ಕೆಡವಿದ ಕಾರಣ ಅಯೋಧ್ಯೆಯಲ್ಲಿಯೇ ಒಳ್ಳೆ ಜಾಗದಲ್ಲಿ ಮಸೀದಿ ಕಟ್ಟಿಕೊಳ್ಳಲು 5 ಎಕರೆ ಜಾಗವನ್ನ ಸರ್ಕಾರ ಮುಸ್ಲಿಮರಿಗೆ ಫ್ರೀಯಾಗಿ ಕೊಡಬೇಕು ಎಂದು ತೀರ್ಪು ಕೊಡುತ್ತೆ. ಅಷ್ಟೇ ಅಲ್ಲದೆ ನಿರ್ಮೋಹಿ ಆಕಾರ ವರ್ಗಕ್ಕೆ ಈ ಜಾಗದ ಮೇಲೆ ಯಾವುದೇ ಅಧಿಕಾರ ಇಲ್ಲ, ಆದರೆ ಈ ದೇವಾಲಯದ ಟ್ರಸ್ಟ್ನಲ್ಲಿ ಯಾವುದಾದರೂ ಒಳ್ಳೆಯ ಹುದ್ದೆ ಕೊಡಬೇಕು ಎಂದು ತೀರ್ಪು ಕೊಡುತ್ತೆ. ಈ ತೀರ್ಪನ್ನು 3 ವರ್ಗದವರು ಒಪ್ಪಿಕೊಳ್ಳುತ್ತಾರೆ. 2020ರಲ್ಲಿ LK Advani ಸೇರಿದಂತೆ ಹಲವರನ್ನು ನಿರ್ದೋಷಿಗಳು ಎಂದು ಕೋರ್ಟ್ ತೀರ್ಪು ನೀಡುತ್ತೆ. ಇದರ ಬೆನ್ನಲ್ಲೇ ಅಯೋಧ್ಯೆಯಲ್ಲಿ Ram Mandir ನಿರ್ಮಾಣ ಕೆಲಸ ಪ್ರಾರಂಭ ಆಯಿತು. 2020 ಆಗಸ್ಟ್ 5ರಂದು ಅಯೋಧ್ಯೆಯಲ್ಲಿ Ram Mandir ನಿರ್ಮಾಣಕ್ಕೆ ಪ್ರಧಾನಿ ಮೋದಿ ಶಂಕುಸ್ಥಾಪನೆ ಮಾಡಿದರು. ಇನ್ನು Ram Mandir ಡಿಸೈನ್ ಕುರಿತು ನೋಡಿದ್ರೆ, ಈಗ ಕಟ್ಟಿರುವಂತಹ Ram Mandir ಡಿಸೈನ್ ಅನ್ನು 1989ರಲ್ಲಿಯೇ ಸಿದ್ಧಪಡಿಸಿದ್ದಾರೆ. ಚಂದ್ರಕಾಂತ್ ಸೋಂಪುರ್ ಎಂಬುವರು ರಾಮಾಲಯವನ್ನ ಡಿಸೈನ್ ಮಾಡಿದ್ದಾರೆ. ಈ ದೇವಾಲಯವನ್ನ ಕಬ್ಬಿಣ, ಸಿಮೆಂಟ್ ಬಳಸದೆ ಕೇವಲ ಕಲ್ಲುಗಳಿಂದಲೇ ನಿರ್ಮಾಣ ಮಾಡಲಾಗಿದೆ. ಈ ರೀತಿ ನಿರ್ಮಾಣ ಮಾಡುವುದು ನಾಗರ ಶೈಲಿ ಪ್ರತ್ಯೇಕತೆ. ಒಟ್ಟು Ram Mandir ದೇವಸ್ಥಾನ 67 ಎಕರೆ ಜಾಗದಲ್ಲಿ ಇದೆ. ಅದರಲ್ಲಿ ಮೂಲ ರಾಮನ ಮಂದಿರ ಮಾತ್ರ 2.77 ಎಕರೆ ಜಾಗದಲ್ಲಿ ನಿರ್ಮಾಣ ಮಾಡಲಾಗಿದೆ. ಒಂದೇ ಸರಿ ಶ್ರೀರಾಮನನ್ನ 10,000 ಜನ ದರ್ಶನ ಮಾಡಿಕೊಳ್ಳುವ ರೀತಿ ಈ ದೇವಸ್ಥಾನ ನಿರ್ಮಾಣ ಮಾಡಲಾಗಿದೆ. ರಾಮ ಮಂದಿರದ ಆವರಣದಲ್ಲಿ 1 ಲಕ್ಷದಷ್ಟು ಜನರು ಪ್ರಾರ್ಥನೆ ಮಾಡಿಕೊಳ್ಳಬಹುದು. ದೇವಾಲಯ ಸುತ್ತಮುತ್ತ ಆನೆ, ಸಿಂಹಗಳ ಕಲಾಕೃತಿ ಮೂಡಿಬಂದಿದೆ. ಈ Ram Mandir 3 ಅಂತಸ್ತಿನಿಂದ ಒಳಗೊಂಡಿದ್ದು, ದೇವಾಲಯಕ್ಕೆ 5 ಬಾಗಿಲುಗಳು ಇದೆ ಹಾಗೂ 5 ಗೋಪುರಗಳು ಇರುವ ದೇವಸ್ಥಾನ ಪ್ರಪಂಚದಲ್ಲೇ ಇದೇ ಮೊದಲು. ರಾಮ ಮಂದಿರದ ಕಂಬಗಳ ಲೆಕ್ಕ ನೋಡಿದ್ರೆ ದೇವಾಲಯದ ಗ್ರೌಂಡ್ ಫ್ಲೋರ್ನಲ್ಲಿ 160 ಕಂಬಗಳು, ಫಸ್ಟ್ ಫ್ಲೋರ್ನಲ್ಲಿ 132 ಕಂಬಗಳು, ಸೆಕೆಂಡ್ ಫ್ಲೋರ್ನಲ್ಲಿ 74 ಕಂಬಗಳು ಇರುತ್ತೆ. 6 ಅಡಿ ಉದ್ದ, 5 ಅಡಿ ಅಗಲದ ಗಂಟೆಯನ್ನು 27 ಲಕ್ಷ ಖರ್ಚು ಮಾಡಿ ತಯಾರಿಸಲಾಗಿದೆ. ಸೊ ಸ್ನೇಹಿತರೆ, ಅಯೋಧ್ಯೆ ರಾಮಜನ್ಮಭೂಮಿ ದೇವಾಲಯ ಇದೇ ತಿಂಗಳ 22ರಂದು ಉದ್ಘಾಟನೆಯಾಗಲಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.